ಹಾಯ್ ಎಲ್ರಿಗೂ, ಹೇಗಿದ್ದೀರಿ? ವಿಡಿಯೋ ಹಾಕದೆ ತುಂಬ ಟೈಮ್ ಆಯಿತು, ಒಂದು ತಿಂಗಳಾಗ್ತಾ ಬಂತು. ಅದಕ್ಕೆ ಎಲ್ಲರೂ ಕೇಳ್ತಿದ್ದಾರೆ, ಯಾಕೆ ವಿಡಿಯೋ ಬರ್ತಿಲ್ಲ, ಯಾಕೆ ವಿಡಿಯೋ ಹಾಕ್ತಿಲ್ಲ ಅಂತ. ಕೆಲವರಿಗೆಲ್ಲ ಅನಿಸ್ತದಲ್ಲ, ತುಂಬ ಟೈಮ್ ಆಯಿತು, ಒಂದು ತಿಂಗಳಾಗ್ತಾ ಬಂತು, ಯಾಕೆ ವಿಡಿಯೋ ಬರ್ತಿಲ್ಲ ಅಂತ ಅನಿಸ್ತದಲ್ಲ. ಅದಕ್ಕೆ ಮೆಸೇಜ್ ಕೂಡ ಮಾಡಿದ್ದಾರೆ. ತುಂಬ ಜನ ಕೇಳ್ತಿದ್ದಾರೆ ವಿಡಿಯೋ ಯಾಕೆ ಮಾಡ್ತಿಲ್ಲ ಅಂತ. ಅದಕ್ಕೆ ಇವತ್ತೊಂದು ಚಿಕ್ಕ ವಿಡಿಯೋ ಮಾಡುವಂತ ಬಂದಿದ್ದೇನೆ. ಯಾಕಂದರೆ ಒಂದು ಚಿಕ್ಕ ಪ್ರಾಬ್ಲಮ್ ಉಂಟು ಇಲ್ಲಿ ನಮ್ಮ ಮನೆಯಲ್ಲಿ, ಅದಕ್ಕಾಗಿ ವಿಡಿಯೋ ಹಾಕಲಿಕ್ಕೆ ಟೈಮ್ ಇಲ್ಲ. ಮತ್ತು ಕಂಟೆಂಟ್ ಕೂಡ ಏನಿಲ್ಲಲ್ಲ, ಎಂತ ಹಾಕೋದು ಮನೆಯಲ್ಲಿ? ಮನೆಯಲ್ಲಿ ಏನು ವೀಡಿಯೋಸ್ ಕೂಡ ಇಲ್ಲ ಹಾಕಲಿಕ್ಕೆ. ಮತ್ತು ಹೊರಗೆ ಕೂಡ ಹೋಗಲಿಕ್ಕೆ ಆಗೋದಿಲ್ಲ ಈಗ. ಅದಕ್ಕಾಗಿ ಅದೇ ಇಲ್ಲಿ ಚಿಕ್ಕ ಒಂದು ಪ್ರಾಬ್ಲಮ್ ಉಂಟು ಈ ಮನೆಯಲ್ಲಿ. ಇಲ್ಲಿ ಪ್ರಾಬ್ಲಮ್ ಏನಂದರೆ, ನಮಗೆ ಒಂದು ಅಕ್ಟೋಬರ್ಗೆ ನಾವು ಬಂದು ಹದಿನೈದು ವರ್ಷ ಆಗ್ತದೆ ಇಲ್ಲಿ ಈ ರೂಮಿಗೆ. ಈಗ ಇಲ್ಲಿ ಬಿಡುವ ಪರಿಸ್ಥಿತಿ ಬಂದಿದೆ ನಮಗೆ. ಅದಕ್ಕಾಗಿ ತುಂಬ ಅದರ ಹಿಂದೆ ಬ್ಯುಸಿ ಇದ್ದೇವೆ ನಾವು. ಹಾಗಾಗಿ ವಿಡಿಯೋ ಮಾಡಿ ಮಾಡಲಿಕ್ಕೆ ಆಗ್ತಾಯಿಲ್ಲ. ಏನು ಪ್ರಾಬ್ಲಮ್ ಅಂದರೆ ಈ ಮನೆಯಲ್ಲಿ, ಈ ಮನೆ ಒಳ್ಳೆಯದುಂಟು, ಏರಿಯಾ ಕೂಡ ಒಳ್ಳೆಯದುಂಟು ನಮ್ಮದು. ಸ್ವಲ್ಪ ಬ್ಯಾಚುಲರ್ಸ್ ಜಾಸ್ತಿ ಅಷ್ಟೇ. ನಮಗೇನಲ್ಲ, ಅವರು ಹೊರಗಡೆ ಇರ್ತಾರೆ, ನಮ್ಮ ರೂಮಿನೊಳಗೆ ಇರುವುದಲ್ಲ, ಅವರಿಂದ ನಮಗೇನಾಗಲಿಕ್ಕಿಲ್ಲ. ಮತ್ತು ಇಲ್ಲಿ ಈ ಏರಿಯಾದಲ್ಲಿ ಉಂಟಲ್ಲ, ಎಲ್ಲದಕ್ಕೂ ನಮಗೆ ಕನ್ವೀನಿಯೆಂಟ್ ಇದೆ. ಗ್ರೋಸರಿ ಆಗ್ಬೋದು, ಹೈಪರ್ ಮಾರ್ಕೆಟ್ ಆಗ್ಬೋದು, ಮತ್ತು ಲಾಂಡ್ರಿ, ಸಲೂನು, ಹೋಟೆಲ್ಸು, ಗ್ರೋಸರಿ ಎಲ್ಲ ಫ್ಲ್ಯಾಟಲ್ಲಿ ಎರಡು ಮೂರು ಗ್ರೋಸರೀಸ್ ಎಲ್ಲ ಉಂಟು. ಎಲ್ಲದಕ್ಕೂ ಏನು ಪ್ರಾಬ್ಲಮ್ ಇರಲಿಲ್ಲ. ಇಲ್ಲಿ ಪ್ರಾಬ್ಲಮ್ ಏನಂದರೆ ನಮಗೆ ಉಂಟಲ್ಲ, ನಮಗೆ ಒಂದು ಪಾರ್ಕಿಂಗ್ ಮಾಡೋದೇ ದೊಡ್ಡ ಪ್ರಾಬ್ಲಮ್ ಆಗಿದೆ. ಪಾರ್ಕಿಂಗ್ ಅಂದರೆ ಇಲ್ಲಿ ಫೈನ್ ಎಲ್ಲ ಬೀಳ್ತದೆ ನಮಗೆ, ಡಬಲ್ ಪಾರ್ಕಿಂಗ್ ಮಾಡಬೇಕು. ಪಾರ್ಕಿಂಗ್ ಉಂಟು, ಫ್ರೀ ಪಾರ್ಕಿಂಗ್ ಉಂಟು, ನಮ್ಮ ಪಾರ್ಕಿಂಗ್ ಲಾಟಲ್ಲಿ ಇಡ್ಬೋದು ನಾವು. ಅಂದರೆ ಇಲ್ಲಿ ಜನರಿಗೆಲ್ಲ ಈಗ ಗಾಡಿಗಳು ಜಾಸ್ತಿ ಆಗಿದೆ ಅಂತ ಕಾಣ್ತದೆ. ಎಲ್ರಿಗೂ ಗಾಡಿ ಇರೋದು ಇರುವ ಕಾರಣ ಉಂಟಲ್ಲ, ಗಾಡಿ ಜಾಸ್ತಿ ಆಗಿ ಪಾರ್ಕಿಂಗ್ ಸಿಗ್ತಾ ಇಲ್ಲ, ಫುಲ್ ಆಗ್ತದೆ ಎಲ್ಲ, ಪಾರ್ಕಿಂಗ್ ಲಾಟೆಲ್ಲ ಫುಲ್ ಆಗ್ತದೆ. ಈ ಬಿಲ್ಡಿಂಗಲ್ಲಿ ಉಂಟಲ್ಲ, ಒಂದೊಂದು ಬಿಲ್ಡಿಂಗಲ್ಲಿ ಮೂರು ಫ್ಲೋರು ನಾಲ್ಕು ಫ್ಲೋರೆಲ್ಲ ಉಂಟು ಒಂದೊಂದು ಬಿಲ್ಡಿಂಗಲ್ಲಿ. ಅಷ್ಟು ಅಷ್ಟು ಜನರಿಗೆ ಅಷ್ಟು ಪಾರ್ಕಿಂಗ್ ಇಲ್ಲ, ಪಾರ್ಕಿಂಗ್ ಲಾಟಲ್ಲಿ ಅಷ್ಟು ಪಾರ್ಕಿಂಗ್, ಗಾಡಿ ಇಡಲಿಕ್ಕೆ ಅಷ್ಟು ಪಾರ್ಕಿಂಗ್ ಸ್ಪೇಸ್ ಇಲ್ಲ. ಮತ್ತು ಡಬಲ್ ಪಾರ್ಕಿಂಗ್ ಎಲ್ಲ ಮಾಡಬೇಕು. ಡಬಲ್ ಪಾರ್ಕಿಂಗ್ ಮಾಡಿದರೆ ಉಂಟಲ್ವ, ಫೈವ್ ಹಂಡ್ರೆಡ್ ದಿನಕ್ಕೆ, ಒಂದು ದಿನಕ್ಕೆ ಡಬಲ್ ಪಾರ್ಕಿಂಗ್ ಮಾಡಿದ್ದು ನೋಡಿದರೆ ಅವರು ಫೈವ್ ಹಂಡ್ರೆಡು ನಮಗೆ ಫೈನ್ ಬೀಳ್ತದೆ. ಫೈವ್ ಹಂಡ್ರೆಡ್ ದಿರಮ್ಸ್ ಇಲ್ಲಿಯದ್ದು ಅಷ್ಟು ಬೀಳ್ತದೆ. ಅದು ಏನಾಗ್ತದೆ ಅಂದರೆ ನಮಗೆ ಒಂದು ಎರಡು ಮೂರು ಸಲ ಬಿದ್ದಿತ್ತು ಫೈವ್ ಹಂಡ್ರೆಡ್. ಅಂದರೆ ನಮಗೆ ಸ್ಯಾಲರಿ ಸಾಕಾಗಲಿಕ್ಕಿಲ್ಲ ದಿನ ಫೈವ್ ಹಂಡ್ರೆಡ್ ಫೈನ್ ಆಗ್ತಾಯಿದ್ದರೆ. ಅದೇ ಈಗ ಈಗ ಸ್ವಲ್ಪ ಜಾಸ್ತಿ ಆಗಿದೆ. ಒಂಚೂರು ಜಾಗ ಕೂಡ ಡಬ್ ಲೇಟ್ ಬಂದರೆ ಉಂಟಲ್ವ, ರಾತ್ರಿ ಲೇಟ್ ಬಂದರೆ ಡಬಲ್ ಪಾರ್ಕಿಂಗ್ ಮಾಡಲಿಕ್ಕೆ ಕೂಡ ಜಾಗ ಇಲ್ಲ ನಮಗೆ. ಅಂಥ ಪರಿಸ್ಥಿತಿ ಬಂದಿದೆ. ಇಲ್ಲಿ ಗಾಡಿ ಇಡಲಿಕ್ಕಂತೂ ಜಾಗನೇ ಇಲ್ಲ, ತುಂಬ ಸುತ್ತಾಡಬೇಕು.
ರಾತ್ರಿ ಎಂಟು ಗಂಟೆಗೆ ಇಟ್ಟರೆ ಉಂಟಲ್ಲ, ಎಂಟು ಗಂಟೆಗೆ ಇಟ್ಟರೆ ಬೆಳಿಗ್ಗೆ ಎಂಟು ಎಂಟು ಗಂಟೆ ತನಕ ಇಡ್ಬೋದು, ಪ ಏನು ಫೈನ್ ಇಲ್ಲ. ಅದೇ ರಾತ್ರಿ ಮತ್ತೆ ಇಟ್ಟರೆ ಉಂಟಲ್ಲ, ಡಬಲ್ ಪಾರ್ಕಿಂಗಲ್ಲಿ ಇಟ್ಟರೆ ಉಂಟಲ್ಲ, ಬೆಳಿಗ್ಗೆ ಎಂಟು ಗಂಟೆ ಒಳಗೆ ತೆಗಿಬೇಕು, ಇಲ್ಲಾಂದರೆ ಫೈನ್ ಬೀಳ್ತದೆ. ಡೇ ಟೈಮಲ್ಲಿ ಫೈನ್ ಬೀಳ್ತದೆ. ಮತ್ತು ಈವ್ನಿಂಗ್ ಕೂಡ ಹಾಗೆ, ಎಂಟು ಗಂಟೆ ಮೊದಲು ಇಟ್ಟರೆ ಉಂಟಲ್ಲ, ಇಲ್ಲಿ ಡಬಲ್ ಪಾರ್ಕಿಂಗಲ್ಲಿ ಇಟ್ಟರೆ ಉಂಟಲ್ಲ, ಫೈನ್ ಹಾಕಿ ಹೋಗ್ತಾರೆ. ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಎಷ್ಟು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಎಲ್ಲ ಸುತ್ತಾಕ್ತಾ ಇರಬೇಕು, ಪಾರ್ಕಿಂಗ್ ಪ್ರಾಪರ್ ಪಾರ್ಕಿಂಗ್ ಸಿಗುವವರೆಗೂ ಸುತ್ತು ಬರ್ತಾ ಇರಬೇಕು. ಈಗ ಇವರೊಂದು ಐದೂವರೆ ಆರು ಗಂಟೆಗೆಲ್ಲ ಆಫೀಸಲ್ಲಿ ಬಂದರೆ ಉಂಟಲ್ಲ, ನನ್ನ ವಾಷಿಂಗ್ ಮಿಷಿನ್ ಸೌಂಡ್ ಬರ್ತಾ ಉಂಟು. ಈಗ ಒಂದು ಐದೂವರೆ ಆರು ಗಂಟೆಗೆ ಆಫೀಸಲ್ಲಿ ಬಂದರೆ ಉಂಟಲ್ಲ, ಪಾರ್ಕಿಂಗ್ ಸಿಗೋದಿಲ್ಲ, ತುಂಬ ಕಷ್ಟ ಆಗ್ತಾ ಉಂಟು. ಮೊನ್ನೆ ಒಂದು ಸಲ ರಾತ್ರಿ ಇಟ್ಟದ್ದು ನಾವು, ಡಬಲ್ ಪಾರ್ಕಿಂಗಲ್ಲಿ ಇಟ್ಟಿದ್ದು ಸ್ಯಾಟರ್ಡೆ ನೈಟ್ ಇಟ್ಟು, ಇವರು ಮತ್ತೆ ಡಬಲ್ ಪಾರ್ಕಿಂಗಲ್ಲಿ ಇಟ್ಟರೆ ಉಂಟಲ್ಲ, ಬೆಳಿಗ್ಗೆ ಎಂಟು ಗಂಟೆ ಒಳಗೆ ಎದ್ದು ಬೇರೆ ಪಾರ್ಕಿಂಗಲ್ಲಿ ಇಡಬೇಕಂದ್ರೆ ಪ್ರಾಪರ್ ಪಾರ್ಕಿಂಗಲ್ಲಿ ಇಡಬೇಕು, ಇಲ್ಲಾಂದರೆ ಫೈನ್ ಬೀಳ್ತದೆ. ಮೊನ್ನೆ ಒಂದು ಸಲ ಸ್ಯಾಟರ್ಡೇ ನೈಟ್ ಪಾರ್ಕಿಂಗ್ ಸಿಗಲಿಲ್ಲ, ಹಾಗೆ ಇಟ್ಟದ್ದು. ಇಟ್ಟು ಮತ್ತೆ ಇವರು ಸೆವೆನ್ ತರ್ಟಿಗೆ ಹೋಗಿದ್ದಾರೆ ಪಾರ್ಕಿಂಗ್ ಅದು ಅಲ್ಲಿಂದ ಮೂವ್ ಮಾಡಲಿಕ್ಕೆ, ಇಲ್ಲಾಂದರೆ ಫೈನ್ ಬೀಳ್ತದಲ್ಲ, ಎಂಟು ಗಂಟೆ ನಂತರ ಇಟ್ಟರೆ ಫೈನ್ ಬೀಳ್ತದೆ. ಅದಕ್ಕೆ ಇವರು ಸೆವೆನ್ ತರ್ಟಿಗೆ ಹೋಗಿದ್ದಾರೆ ತೆಗೆಯುವಂತ ಗಾಡಿನ ತೆಗೆದು ಮನೆಗೆ ಬರುವಾಗ ಏಳುವರೆಗೆ ಹೋದವರು ಮನೆಗೆ ಬರುವಾಗ ಹನ್ನೊಂದು ಗಂಟೆ ಜಾಸ್ತಿ ಆಗಿದೆ. ಬ್ರೇಕ್ ಬ್ರೇಕ್ಫಾಸ್ಟ್ ಕೂಡ ಮಾಡಿದ್ದು, ಊಟದ ಟೈಮಿಗೆ ಬ್ರೇಕ್ಫಾಸ್ಟ್ ಮಾಡಿದ್ದು. ಈವ್ನಿಂಗ್ ಕೂಡ ಬಂದರೆ ಉಂಟಲ್ಲ, ಆಫೀಸಿಂದ ಬಂದರೆ ಸೀದಾ ಮನೆಗೆ ಬರುವ ಹಾಗಿಲ್ಲ, ಪಾರ್ಕಿಂಗ್ ಹುಡುಕ್ತಾ ಇರಬೇಕು. ತುಂಬ ಜನರಿಗೆ ಅದೇ ಪ್ರಾಬ್ಲಮ್ ಆಗಿದೆ ಇಲ್ಲಿ, ಮತ್ತೇನು ಪ್ರಾಬ್ಲಮ್ ಇಲ್ಲ, ಅದೇ ಒಂದು ಪ್ರಾಬ್ಲಮ್. ಅಂದರೆ ಜನರಲ್ಲಿ ಗಾಡಿ ಜಾಸ್ತಿ ಆಗಿದೆ ಅಂತ ಕಾಣ್ತದೆ. ತುಂಬ ಬ್ಯಾಚುಲರೆಲ್ಲ ಇದ್ದಾರಲ್ವ, ಒಬ್ಬೊಬ್ಬರ ಹತ್ರ ಒಂದೊಂದು ಗಾಡಿ ಉಂಟು ಏನೋ, ಹಾಗಾಗಿ ಪಾರ್ಕಿಂಗ್ ಎಲ್ಲ ಕಮ್ಮಿ ಆಗ್ತದೆ. ಅದಕ್ಕೆ ನಾವು ಈ ಏರಿಯಾದಲ್ಲೇ ಹುಡುಕೋದು, ಸಿ ಬಿ ಡಿ ಅಂತ ಉಂಟು, ಅದರಲ್ಲಿ ಪಾರ್ಕಿಂಗ್ ಎಲ್ಲ ಫ್ರೀ ಉಂಟು, ಒಂದೊಂದು ಫ್ಲ್ಯಾಟಿಗೆ ಒಂದೊಂದು ಪಾರ್ಕಿಂಗ್ ಫ್ರೀ ಉಂಟು, ಅಲ್ಲೆಲ್ಲ ಹುಡುಕೋದು ಸಿಗ್ತಾನೆ ಇಲ್ಲ. ಹಾಗಾಗಿ ತುಂಬ ಈಗ ಅದರ ಹಿಂದೆಯೇ ಇದ್ದೇವೆ ನಾವು, ಬ್ಯುಸಿ ಇದ್ದೇವೆ. ಈಗ ರಂಜಾನ್ ಟೈಮ್ ಅಲ್ವಾ, ಬೇಗ ಮನೆಗೆ ಬಂದು ಬೇಗ ಮನೆಗೆ ಬರ್ತಾರೆ, ಅದು ಹುಡುಕೋದೇ ಕೆಲಸ ಆಗ್ತದೆ ಈಗ. ಹಾಗಾಗಿ ತುಂಬ ಬ್ಯುಸಿ ಇದ್ದೇನೆ. ಮತ್ತು ಮನೆಯಲ್ಲಿದ್ದ ಎಲ್ಲ ರೆಡಿ ಮಾಡಿಟ್ಟಿದ್ದೇನೆ ನಾನು. ಮನೆಯಲ್ಲಿ ಕೆಲವೆಲ್ಲ ಬೇಡದ್ದೆಲ್ಲ ವಸ್ತು ಎಲ್ಲ ತೆಗೆದು ಬಿಸಾಡಿ, ಹಳೆಯದೆಲ್ಲ ಎಲ್ಲ ಬಿಸಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ಹೋಗೋದಂತಲೇ ಉಂಟು ನಮಗೆ, ಆದರೆ ರೂಮ್ ಇನ್ನೂ ಸಿಗ್ತಾ ಇಲ್ಲ. ತುಂಬ ಕಾಸ್ಟ್ಲಿ ಕೂಡ ಆಗಿದೆ ಈಗ. ಫೋರ್ಟಿ ಫೈ ಫೋರ್ಟಿ ಫೈಗಿಂತ ಕಡಿಮೆ ಎಲ್ಲೂ ಇಲ್ಲ. Forty eight, fifty, fifty five ಅಂತ ಹೇಳ್ತಾರೆ ಎಲ್ಲರೂ ರೂಮಿಗೆ, ಪಾರ್ಕಿಂಗ್ ಎಲ್ಲ ಫ್ರೀ ಇದ್ದ ರೂಮಿಗೆ ಅಷ್ಟೆಲ್ಲ ರೇಟ್ ಉಂಟು ಇಲ್ಲಿ. ಆದರೂ ಕೆಲವು ಬಾತ್ರೂಮ್ ಸರಿ ಇಲ್ಲ, ಕಿಚನ್ ಸರಿ ಇಲ್ಲ, ರೂಮ್ ಸರಿ ಇಲ್ಲ, ಹಾಗೆಲ್ಲ ಉಂಟು. ತುಂಬ ಅಂದರೆ ತುಂಬ ಹುಡುಕಿ ಆಯಿತು ನಾವು, ಎಲ್ಲೂ ಸರಿಕಟ್ಟು ಆಗ್ತಾಯಿಲ್ಲ ನಮಗೆ.
ಹಾಗಾಗಿ ಬ್ಯುಸಿ ಇದ್ದೇನೆ, ವೀಡಿಯೋ ಮಾಡಲಿಕ್ಕೆ ಕೂಡ ಆಗೋದಿಲ್ಲ. ಕೆಲವು ಕಡೆ ಪಾರ್ಕಿಂಗ್ ಮತ್ತು ಜಿಮ್ಮು ಕೂಡ ಫ್ರೀ ಉಂಟು. ಅದು ತುಂಬ ಕಾಸ್ಟ್ಲಿ ಉಂಟು, ಫಿಫ್ಟಿ ಫೈವ್ ಎಲ್ಲ ಹೇಳ್ತಾರೆ. ಫಿಫ್ಟಿಗಿಂತ ಜಾಸ್ತಿ ಉಂಟು, ಫಿಫ್ಟಿ ತೌಸಂಡ್ಗಿಂತ ಜಾಸ್ತಿ ಉಂಟು. ಅಂದರೆ ವರ್ಷ ವರ್ಷಕ್ಕೆ ನಾವು ಎಷ್ಟು ಲಕ್ಷ ಕಟ್ಟಬೇಕು ನೋಡಿ ಇಲ್ಲಿ ರೂಮಿಗೆಲ್ಲ. ಹಾಗೆಲ್ಲ ಉಂಟು ಈಗ ನಮಗೆ ಪ್ರಾಬ್ಲಮ್. ಅದು ನಮ್ಮ ಬಿಲ್ಡಿಂಗಲ್ಲಿ ಪಾರ್ಕಿಂಗ್ ಅಂತೂ ಸಿಗುವುದೇ ಇಲ್ಲ. ಮುಂಚೆಲ್ಲ ಇಲ್ಲೇ ಇಡ್ತಿದ್ರು, ನಮ್ಮ ಗಾಡಿ ನಮಗೆ ಕಾಣ್ತಾ ಇತ್ತು ವಿಂಡೋದಲ್ಲಿ ಎಷ್ಟೋ ವರ್ಷದ ಮುಂಚೆಲ್ಲ. ಈಗ ನಮ್ಮ ಗಾಡಿ ನಮಗೆ ನೋಡಲಿಕ್ಕಿಲ್ಲ, ಎಲ್ಲೆಲ್ಲೆಲ್ಲಿ ಎಷ್ಟೋ ದೂರದಲ್ಲೆಲ್ಲ ಇಟ್ಟು ಬರಬೇಕಾಗ್ತದೆ. ಹಾಗೆ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಸುತ್ತ ಹಾಕ್ತಾ ಇರಬೇಕು. ಅದು ಸಿಗದಿದ್ದರೆ ಮತ್ತೆ ಎಲ್ಲಾದರೂ ಇಟ್ಟು ಬರೋದು. ಬಿದ್ದರೆ ಬೀಳಲಿ ಅಂತ ಫೈನು, ಮತ್ತೇನು ಮಾಡಲಿಕ್ಕೆ ಆಗೋದಿಲ್ಲಲ್ಲ. ಅದಕ್ಕಾಗಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನೋಡುವ, ಸ್ವಲ್ಪ ಏನಾದರೂ ಟೈಮ್ ಸಿಕ್ಕಿದರೆ ಏನಾದರೂ ವೀಡಿಯೋ ಇದ್ದರೆ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಬಾಯ್ ಎಲ್ರಿಗೂ, ಬಾಯ್ ಬಾಯ್.